ನೀವು ಕೊಕೇನ್ ಡ್ರಗ್ಸ್ ತಗೊಳ್ರೋ ವ್ಯಕ್ತಿಗಿಂತ ಜಾಸ್ತಿ ನಿಮ್ಮ ಫೋನ್ಗೆ ಅಡಿಕ್ಟ್ ಆಗಿದ್ದೀರಾ. ಇದು ಸುಳ್ಳಲ್ಲ ಅಥವಾ ಉತ್ಪ್ರೇಕ್ಷೆಯ ಮಾತಲ್ಲ. ಅಧ್ಯಯನಗಳು ಏನು ಹೇಳ್ತಾವೆ ಗೊತ್ತಾ? ಒಬ್ಬ ಸಾಮಾನ್ಯ ಮನುಷ್ಯ ದಿನಕ್ಕೆ ಸುಮಾರು ತೊಂಬತ್ತಾರು ಬಾರಿ ತನ್ನ ಫೋನ್ ಚೆಕ್ ಮಾಡ್ತಾನೆ. ಅಂದ್ರೆ ಎಚ್ಚರವಾಗಿರೋವಾಗ ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಫೋನ್ ನೋಡ್ತಾನೆ. ಅದೇ ಡ್ರಗ್ಸ್ ತಗೊಳ್ಳೋ ವ್ಯಕ್ತಿ ದಿನಕ್ಕೆ ಎರಡು ಮೂರು ಬಾರಿ ಅಷ್ಟೇ ಅದನ್ನು ಬಳಸಬಹುದು. ಅಂದ್ರೆ ನಿಮ್ಮ ಫೋನ್ ಡ್ರಗ್ಸ್ಗಿಂತಲೂ ಹೆಚ್ಚು ಭಯಂಕರವಾದ ಚಟವಾಗಿದೆ. ನನಗೂ ಇದರ ಅರಿವಾಯಿತು. ಒಂದಿನ ನಾನು ನೋಡಿದಾಗ ನಾನು ಬರೋಬ್ಬರಿ ಹನ್ನೊಂದು ಗಂಟೆಗಳ ಕಾಲ ಫೋನ್ನಲ್ಲೇ ಕಳೆದಿದ್ದೆ. ಹನ್ನೊಂದು ಗಂಟೆ! ನಾವು ನಿದ್ದೆ ಮಾಡೋ ಸಮಯಕ್ಕಿಂತಲೂ ಇದು ಜಾಸ್ತಿ. ಆಶ್ಚರ್ಯ ಅಂದ್ರೆ ಆ ಸಮಯ ಎಲ್ಲಿ ಹೋಯಿತು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ಅವರು ನಿಮಗೆ ಹೇಳದ ಒಂದು ರಹಸ್ಯ ಇಲ್ಲಿದೆ. ಇವತ್ತು ನಿಮ್ಮ ಗಮನಕ್ಕೆ ಏಳ್ನೂರು ಬಿಲಿಯನ್ ಡಾಲರ್ ಬೆಲೆ ಇದೆ. ಫೇಸ್‌ಬುಕ್, ಗೂಗಲ್, ಟಿಕ್ಟಾಕ್ ಇವೆಲ್ಲ ಬರೀ ಸೋಷಿಯಲ್ ಮೀಡಿಯಾ ಕಂಪನಿಗಳಲ್ಲ. ಇವು ನಿಮ್ಮ ಗಮನವನ್ನು ಕದಿಯುವ ಯಂತ್ರಗಳು. ಇಲ್ಲಿ ಉತ್ಪನ್ನ ಬೇರೆ ಯಾರೂ ಅಲ್ಲ, ನೀವೇ. ನೀವು ಮಾಡುವ ಪ್ರತಿಯೊಂದು ಸ್ಕ್ರೋಲ್, ಪ್ರತಿಯೊಂದು ಕ್ಲಿಕ್ ಅವರಿಗೊಂದು ಲಾಭ. ಫೋನ್ನಲ್ಲಿ ಬರುವ ಅಂತ್ಯವಿಲ್ಲದ ಸ್ಕ್ರೋಲಿಂಗ್ ಅಥವಾ ಕೆಂಪು ಬಣ್ಣನ ನೋಟಿಫಿಕೇಶನ್ ಲೈಟ್ ಇವೆಲ್ಲ ಆಕಸ್ಮಿಕವಾಗಿ ಬಂದಿದ್ದಲ್ಲ. ಇವನ್ನೆಲ್ಲ ಬೇಕಂತಲೇ ಡಿಸೈನ್ ಮಾಡಲಾಗಿದೆ. ನೀವು ಫೋನನ್ನು ಮೇಲಿಂದ ಕೆಳಗೆ ಎಳೆದು ರಿಫ್ರೆಶ್ ಮಾಡ್ತೀರಲ್ಲ, ಅದು ಕೆಸಿನೋಗಳಲ್ಲಿ ಜೂಜಾಡುವ ಸ್ಲಾಟ್ ಮಷೀನ್ ತರಹವೇ ಕೆಲಸ ಮಾಡುತ್ತೆ. ಇನ್ನೂ ಭಯಾನಕ ವಿಷಯ ಏನಂದ್ರೆ, ಜೂಜುಕೋರರನ್ನು ಸೆಳೆಯಲು ಯಾವ ಟೆಕ್ನಿಕ್ ಬಳಸ್ತಾರೋ ಅದೇ ಟೆಕ್ನಿಕ್ ಅನ್ನು ನಿಮ್ಮ ಫೋನ್ ಆ್ಯಪ್ಗಳಲ್ಲೂ ಬಳಸಲಾಗಿದೆ. ಗೂಗಲ್ನ ಮಾಜಿ ಉದ್ಯೋಗಿ ಟ್ರಿಸ್ಟನ್ ಹ್ಯಾರಿಸ್ ಹೇಳ್ತಾರೆ, ಇಲ್ಲಿ ಸಮಸ್ಯೆ ನಿಮ್ಮ ಮನಸ್ಸಿನ ಹಿಡಿತ ಇಲ್ದೇ ಇರೋದಲ್ಲ, ನಿಮ್ಮ ಸ್ಕ್ರೀನ್ನ ಆ ಕಡೆ ಸಾವಿರಾರು ಇಂಜಿನಿಯರ್ಗಳು ಕೆಲಸ ಮಾಡ್ತಿದ್ದಾರೆ. ಅವರ ಕೆಲಸವೇ ನಿಮ್ಮನ್ನು ಫೋನ್ಗೆ ಕಟ್ಟಿಹಾಕೋದು. ನಾನು ಸ್ಮಾರ್ಟ್ ಅಂದ್ಕೊಂಡಿದ್ದೆ. ಮೂರು ವರ್ಷಗಳ ಕಾಲ ನಾನು ಎಲ್ಲ ಪ್ರಯತ್ನಪಟ್ಟೆ. ಆ್ಯಪ್ಗಳನ್ನು ಡಿಲೀಟ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಮಾಡಿದೆ, ಯೂಟ್ಯೂಬ್ ಬ್ಲಾಕ್ ಮಾಡಿದೆ. ಒಂದು ವಾರ ಕಂಟ್ರೋಲ್ ಮಾಡ್ತಿದ್ದೆ. ಆಮೇಲೆ ಮತ್ತೆ ಫೋನ್ಗೆ ಮುಗಿಬೀಳ್ತಿದ್ದೆ. ಒಂದು ಚಿಕ್ಕ ವಿಡಿಯೋ ನೋಡೋಣ ಅಂತ ಶುರು ಮಾಡಿ ಆರು ಗಂಟೆಗಳ ಕಾಲ ಫೋನ್ ನೋಡ್ತಾ ಕೂರ್ತಿದ್ದೆ. ಕೊನೆಗೆ ನನಗೆ ನಾನೇ ಅಸಹ್ಯ ಪಟ್ಕೊಳ್ತಿದ್ದೆ. ಆಗ ನನಗೆ ಒಂದು ಕಠಿಣ ಸತ್ಯ ಅರ್ಥವಾಯಿತು. ಆ್ಯಪ್ಗಳು ನಿಜವಾದ ಅಡಿಕ್ಷನ್ ಅಲ್ಲ, ಅವು ಬರೀ ಡೀಲರ್ಗಳು. ನಮ್ಮ ನಿಜವಾದ ಅಡಿಕ್ಷನ್ ಏನಂದ್ರೆ ಮನರಂಜನೆ. ನಮ್ಮ ಮೆದುಳಿಗೆ ಯಾವಾಗಲೂ ಏನಾದ್ರೂ ಮಜಾ ಬೇಕು. ನಾವು ಮೂವತ್ತು ಸೆಕೆಂಡ್ ಕೂಡ ಸುಮ್ಮನೆ ಕೂರಲಾರೆವು. ಬೋರ್ ಹೊಡೆಯೋದನ್ನ ತಡ್ಕೊಳಕ್ಕಾಗಲ್ಲ. ನೀವು ಫೋನ್ ನೋಡುವಾಗ ನಿಮ್ಮ ಮೆದುಳಿನಲ್ಲಿ ಏನಾಗುತ್ತೆ ಗೊತ್ತಾ? ನಿಮಗೆ ಒಂದು ಲೈಕ್ ಬಂದಾಗ ಅಥವಾ ಆಸಕ್ತಿಕರವಾದ ವಿಡಿಯೋ ಕಂಡಾಗ ಮೆದುಳು ಡೋಪಮಿನ್ ಅನ್ನೋ ಕೆಮಿಕಲ್ ಬಿಡುಗಡೆ ಮಾಡುತ್ತೆ. ಊಟ ಮಾಡುವಾಗ ಅಥವಾ ಡ್ರಗ್ಸ್ ತಗೊಂಡಾಗ ಬಿಡುಗಡೆ ಆಗುವ ಕೆಮಿಕಲ್ ಇದೆ. ಆದರೆ ಸೋಷಿಯಲ್ ಮೀಡಿಯಾ ಒಂದು ಟ್ರಿಕ್ ಮಾಡುತ್ತೆ. ಅದನ್ನ ವೇರಿಯಬಲ್ ರಿವಾರ್ಡ್ ಅಂತಾರೆ. ಅಂದ್ರೆ ಮುಂದಿನ ವಿಡಿಯೋ ಚೆನ್ನಾಗಿರುತ್ತಾ ಇಲ್ವಾ ಅಂತ ನಿಮಗೆ ಗೊತ್ತಿರಲ್ಲ. ಆ ಕುತೂಹಲವೇ ನಿಮ್ಮನ್ನ ಸಿಕ್ಕ ಹಾಕಿಸತ್ತೆ.
ಜೂಜಾಟವೂ ಹೀಗೆ ಅಲ್ವಾ? ಗೆಲ್ತೀವೋ ಇಲ್ವೋ ಅನ್ನೋ ಕುತೂಹಲ. ಇದನ್ನ ಸ್ಟ್ಯಾನ್ಫರ್ಡ್ ಡಾಕ್ಟರ್ ಡಿಜಿಟಲ್ ಹೆರೋಯಿನ್ ಅಂತ ಕರೀತಾರೆ. ಇದರಿಂದ ನಿಮಗೆ ಆತಂಕ, ಖಿನ್ನತೆ ಮತ್ತು ಏಕಾಗ್ರತೆ ಕೊರತೆ ಉಂಟಾಗುತ್ತೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಸ್ಟ್ಯಾನ್ಫರ್ಡ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದ ಪ್ರಯೋಗ ನಡೆಯಿತು. ಜನರನ್ನ ಎರಡು ಗುಂಪು ಮಾಡಿದ್ರು. ಗ್ರೂಪ್ ಎ, ಇವರು ಫೋನ್ ಬಳಸೋದನ್ನ ಕಡಿಮೆ ಮಾಡಲು ಪ್ರಯತ್ನಿಸಿದ್ರು. ಆಪ್ ಬ್ಲಾಕ್ ಮಾಡೋದು, ಟೈಮ್ ಲಿಮಿಟ್ ಇಡೋದು. ಗ್ರೂಪ್ ಬಿ, ಇವರು ಫೋನ್ ನೋಡುವ ಬದಲು ಆ ಸಮಯದಲ್ಲಿ ಏನಾದರೂ ಸೃಷ್ಟಿ ಮಾಡಲು ಶುರು ಮಾಡಿದ್ರು. ಉದಾಹರಣೆಗೆ ಬರೆಯುವುದು, ಚಿತ್ರ ಬಿಡಿಸುವುದು, ಕೋಡಿಂಗ್ ಮಾಡೋದು. ಆರು ತಿಂಗಳ ನಂತರ ರಿಸಲ್ಟ್ ಬಂತು. ಗ್ರೂಪ್ ಎನವರ ಸ್ಕ್ರೀನ್ ಟೈಮ್ ಕೇವಲ ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿತ್ತು. ಆದರೆ ಗ್ರೂಪ್ ಬಿನವರ ಸ್ಕ್ರೀನ್ ಟೈಮ್ ಬರೋಬ್ಬರಿ ಎಪ್ಪತ್ಮೂರು ಪರ್ಸೆಂಟ್ ಕಡಿಮೆ ಆಯಿತು. ಯಾಕೆ ಹೀಗಾಯಿತು? ಯಾಕಂದ್ರೆ ನಮ್ಮ ಮೆದುಳಿಗೆ ಯಾವಾಗಲೂ ಹೊಸತನ ಬೇಕು. ಸೋಷಿಯಲ್ ಮೀಡಿಯಾ ಅದನ್ನ ಸುಲಭವಾಗಿ ಕೊಡುತ್ತೆ. ಆದರೆ ನೀವು ಏನಾದರೂ ಸೃಷ್ಟಿ ಮಾಡಿದಾಗ ನಿಮಗೆ ಸಿಗುವ ಸಂತೋಷ ತುಂಬಾ ಶ್ರೇಷ್ಠವಾದದ್ದು. ಸುಮ್ಮನೆ ಕೂತು ವಿಡಿಯೋ ನೋಡೋದ್ರಲ್ಲಿ ಸಿಗೋ ಮಜಾ ಬೇರೆ, ನೀವೇ ಏನಾದರೂ ಸಾಧಿಸಿದಾಗ ಸಿಗೋ ಮಜಾನೇ ಬೇರೆ. ನೆಟ್ಫ್ಲಿಕ್ಸ್ನಲ್ಲಿ ಎಂಟು ಗಂಟೆ ಸಿನಿಮಾ ನೋಡಿ ನಿಮಗೆ ಯಾವಾಗಾದರೂ ಸಾಧನೆ ಮಾಡಿದೆ ಅಂತ ಅನಿಸಿದೆಯಾ? ಇಲ್ಲ ಅಲ್ವಾ? ಅದೇ ಮೂರು ಗಂಟೆ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಸಮಾಧಾನ ಸಿಗುತ್ತೆ. ಆದರೆ ಬಹಳಷ್ಟು ಜನ ಸೃಷ್ಟಿ ಮಾಡಕ್ಕೆ ಹೋಗಲ್ಲ, ಯಾಕಂದ್ರೆ ಅದು ಕಷ್ಟ. ಗಿಟಾರ್ ಕಲಿಯೋದ್ಕಿಂತ ಗಿಟಾರ್ ನುಡಿಸೋ ವಿಡಿಯೋ ನೋಡೋದು ಸುಲಭ. ವ್ಯಾಯಾಮ ಮಾಡೋದ್ಕಿಂತ ಫಿಟ್ನೆಸ್ ವಿಡಿಯೋ ನೋಡೋದು ಸುಲಭ. ಬೇರೆಯವರು ಲೈಫ್ ಎಂಜಾಯ್ ಮಾಡೋದ್ರಲ್ಲೇ ನಮ್ಮ ಲೈಫ್ ಕಳ್ಕೊಳ್ತೀವಿ. ನನ್ನ ನೆಚ್ಚಿನ ಯೂಟ್ಯೂಬರ್ ದಿನಚರಿ ಬಗ್ಗೆ ನನಗೆ ಗೊತ್ತಿತ್ತು, ಆದರೆ ನನ್ನ ಜೀವನದ ಗುರಿ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಯಾವಾಗ ಇದು ನನಗೆ ಅರ್ಥವಾಯ್ತೋ ಆಗ ಎಲ್ಲವೂ ಬದಲಾಯಿತು. ನಿಮ್ಮ ಅಡಿಕ್ಷನ್ ಫೋನ್ ಮೇಲಲ್ಲ, ನಿಮ್ಮ ಅಡಿಕ್ಷನ್ ಖಾಲಿ ಕೂರಕ್ಕಾಗಲ್ಲ ಅನ್ನೋದ್ರ ಮೇಲೆ. ಇದಕ್ಕೆ ಒಂದೇ ಮದ್ದು, ಕ್ರಿಯೇಷನ್. ಮುಂದಿನ ತೊಂಬತ್ತು ದಿನ ಈ ಚಾಲೆಂಜ್ ತಗೊಳ್ಳಿ. ಯಾವಾಗ ನಿಮಗೆ ಫೋನ್ ನೋಡಬೇಕು, ಟೈಮ್ ಪಾಸ್ ಮಾಡಬೇಕು ಅಂತ ಅನ್ಸುತ್ತೋ ಆಗ ಏನಾದರೂ ಸೃಷ್ಟಿ ಮಾಡಿ. ಅದು ಏನೇ ಆಗಿರಬಹುದು. ಒಂದು ಪ್ಯಾರಾಗ್ರಾಫ್ ಬರೆಯಿರಿ, ಒಂದು ಚಿತ್ರ ಬಿಡಿಸಿ, ಒಂದು ಐಡಿಯಾವನ್ನ ವಾಯ್ಸ್ ರೆಕಾರ್ಡ್ ಮಾಡಿ ಅಥವಾ ಮೂವತ್ತು ಸೆಕೆಂಡ್ ವಿಡಿಯೋ ಮಾಡಿ. ಮೂವತ್ತು ದಿನಗಳಲ್ಲಿ ನಿಮ್ಮ ಫೋನ್ ಬಳಕೆ ತಾನಾಗೇ ಕಡಿಮೆ ಆಗುತ್ತೆ. ಅರವತ್ತು ದಿನಗಳಲ್ಲಿ ನಿಮಗೆ ಫೋನ್ ನೋಡೋದ್ಕಿಂತ ಕೆಲಸ ಮಾಡೋದು ಇಷ್ಟ ಆಗುತ್ತೆ. ತೊಂಬತ್ತು ದಿನಗಳಲ್ಲಿ ನೀವು ಬೇರೆದೇ ಮನುಷ್ಯರಾಗಿರ್ತೀರ. ನೆನ್ಪಿಡಿ, ಜಗತ್ತಿನಲ್ಲಿ ಬರೀ ನೋಡುಗರಿಗೆ, ಅಂದ್ರೆ ಕನ್ಸ್ಯೂಮರ್ಸ್ಗೆ ಬೆಲೆ ಇಲ್ಲ, ಸೃಷ್ಟಿಕರ್ತರಿಗೆ ಮಾತ್ರ ಬೆಲೆ, ಹಣ ಮತ್ತು ನೆಮ್ಮದಿ ಸಿಗೋದು.
ಈ ವಿಡಿಯೋ ನೋಡಿ ಸುಮ್ಮನೆ ಬುಕ್ಮಾರ್ಕ್ ಮಾಡಿ ಹೋಗಬೇಡಿ, ಇಂದೇ ಬದಲಾವಣೆ ಶುರು ಮಾಡಿ. ಧನ್ಯವಾದಗಳು.